ಮಳೆಯಿಲ್ಲದೆ ರಾಜ್ಯದ ಹಲವು ತಾಲೂಕುಗಳಲ್ಲಿ ಬರದ ಛಾಯೆ ಮೂಡಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕರಾವಳಿಯಲ್ಲೂ ಬರದ ಎಫೆಕ್ಟ್ ಕಾಣಿಸಿದ್ದು ಮೀನುಗಾರರು ಮೀನಿನ ಬರ ಎದುರಿಸುತ್ತಿದ್ದಾರೆ. ಬಿರು ಬಿಸಿಲಿನಲ್ಲಿ ಮೀನಿನ ಬೇಟೆಗೆ ಹೋಗುವ ಮೀನುಗಾರರ ಬಲೆಗೆ ಮೀನುಗಳೇ ಸಿಗದೆ ಸಂಕಷ್ಟ ಎದುರಿಸಿದ್ದಾರೆ. ಸಮುದ್ರದಲ್ಲಿ ಈ ಮೀನಿನ ಬರಕ್ಕೆ ಕಾರಣವಾಗಿರುವುದು ಸುಡು ಬಿಸಿಲು ಅನ್ನೋದು ಗಮನಿಸಬೇಕಾದ ವಿಚಾರ.
ಸಮುದ್ರದಲ್ಲಿ ಮೀನು ಸಿಗದೆ ಮೀನುಗಾರರು ಕಂಗಾಲು. ದಕ್ಕೆಯಲ್ಲೇ ಲಂಗರು ಹಾಕಿದ ನೂರಾರು ಬೋಟ್ಗಳು. ಇನ್ನೇನು ಈ ತಿಂಗಳ ಅಂತ್ಯದಿಂದ ಕರಾವಳಿಯಲ್ಲಿ ಮೀನುಗಾರಿಕೆಗೆ 2 ತಿಂಗಳ ರಜೆ ಘೋಷಣೆಯಾಗಲಿದೆ. ಅದಕ್ಕೂ ಮೊದಲು ಒಂದಷ್ಟು ಸಂಪಾದನೆ ಮಾಡಬಹುದು ಅಂತ ಸಮುದ್ರಕ್ಕೆ ಇಳಿಯುತ್ತಿದ್ದ ಮೀನುಗಾರಿಕಾ ಬೋಟ್ಗಳು ಸದ್ಯಕ್ಕೆ ದಕ್ಕೆಯಲ್ಲೇ ಲಂಗರು ಹಾಕಿವೆ. ಕಳೆದ ಕೆಲ ಸಮಯದಿಂದ ಮುಂಜಾವಿನಲ್ಲಿ ಸಮುದ್ರದಲ್ಲಿ ಮೀನಿಗಾಗಿ ಬೇಟೆಗೆ ಹೋದ್ರೂ ಮೀನುಗಾರರು ಬರಿಕೈಯಲ್ಲೇ ವಾಪಸ್ಸಾಗ್ತಾ ಇದ್ದಾರೆ. ಬೋಟ್ಗೆ ಹಾಕಿದ ಡೀಸೆಲ್ ಖರ್ಚು ಕೂಡ ಸಿಗದಷ್ಟು ಕಡಿಮೆ ಪ್ರಮಾಣದಲ್ಲಿ ಮೀನುಗಳು ಸಿಗುತ್ತಿವೆ. ಸಾಂಪ್ರದಾಯಿಕ ಬೋಟ್ಗಳಿಗೆ ಮತ್ತು ಆಳ ಸಮುದ್ರದ ಮೀನುಗಾರರಿಗೆ ಅಲ್ಪ ಪ್ರಮಾಣದಲ್ಲಿ ಮೀನುಗಳು ಸಿಗುತ್ತಿವೆಯಾದರೂ ಟ್ರಾಲ್ ಬೋಟ್ಗಳಲ್ಲಿ ಮೀನುಗಾರಿಕೆ ಮಾಡುವ ಮೀನುಗಾರರು ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ಇದಕ್ಕೆ ಕಾರಣ ಸಮುದ್ರದಲ್ಲಿ ಕಾಣಿಸಿಕೊಂಡಿರುವ ಮತ್ಸ್ಯಕ್ಷಾಮ. ಸಮುದ್ರದಲ್ಲಿ ಎಷ್ಟೇ ಹುಡುಕಾಡಿದ್ರೂ ಮೀನುಗಳ ಗುಂಪು ಕಾಣಿಸದೆ ಮೀನುಗಾರರು ಬಲೆ ಎಸೆಯದೆ ವಾಪಸ್ಸಾಗ್ತಾ ಇದ್ದಾರೆ.
ಸಮುದ್ರ ಮತ್ತು ನದಿ ಎಲ್ಲನೂ ಉಷ್ಣಾಂಶದಲ್ಲೇ ಇವಾಗ ನಾನು ನೋಡ್ತೀವಿ ನ್ಯೂಸು, ಈಗ ಸಮುದ್ರದಲ್ಲಿ ಇಳಿದಾಗ ಒಂದು ತಣ್ಣದ ವಾತಾವರಣ ಇಲ್ಲ, ಅಂದರೆ ಅದು ರಿಯಲಿ ಸಾಲ್ಟ್ ವಾಟರ್. ಸೊ ನನ್ನ ಅನಿಸಿಕೆ ವೆರಿ ಕ್ಲಿಯರ್ಲಿ ಹೀಟ್ ಡೆವಲಪ್ ಆಗಿ the fishes are not coming up. It has come to ಒಂದು ರಾಕ್ ಒಳಗಡೆನ ಅಲ್ಲ somewhere the safety places for the cold, ಅದು ಡೀಪ್ ಸಿಯಲ್ಲಿ ಇರ್ತದೆ. ಸೊ ಹಾಗಾಗಿ ಫಿಶಿಂಗ್ ಸ್ವಲ್ಪ ಕಮ್ಮಿ ಆಗಿರ್ಬೋದು ಅಂತ ನಂದೊಂದು ಚಿಂತನೆ. ನನ್ನ ಲೆಕ್ಕದಲ್ಲಿ only 40% of boats are working, ಮಿಕ್ಕಿದ 60% ಬೋಟ್ ವರ್ಕ್ ಆಗ್ತಿಲ್ಲ. ಯಾಕಂದರೆ they don't have money to send the boats. ಮತ್ತು ಎಕ್ಸ್ಪೆರಿಮೆಂಟ್ ಮಾಡುವಂಥ ಕೆಲಸಗಳು ಮಾಡುವಾಗ ಒಂದು 5-6 ಲಕ್ಷ ರೂಪಾಯಿಯನ್ನು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗ್ತದೆ. ಅಂಥ ಪರಿಸ್ಥಿತಿ ಯಾರದ್ದು ಇಲ್ಲದ ಕಾರಣ. ಯಾಕಂದರೆ ಡಿಸೆಂಬರಿಂದ ಇವತ್ತು ತನಕ ಎಷ್ಟೋ ಲಕ್ಷ ಮನೆಗಳು ಇವು ಗಿಡವಿಟ್ಟು ಅಲ್ಲ ಒಡವೆನೆಲ್ಲ ಮಾರಿ ಇಂಥದ್ದೆಲ್ಲ ಪರಿಸ್ಥಿತಿ ಮಾಡಿ ನಾವು ಇವತ್ತು ಬದುಕ್ತಾ ಇದ್ವಿ. ಇದನ್ನು ನಾವು ತುಂಬ ಮನಸ್ಸು ಬೇಜಾರಿಂದ ನಾನು ಹೇಳ್ತಾ ಇದ್ದೀನಿ. ಆದರೆ ಈ ಸೆಕೆ ವಾತಾವರಣವನ್ನು ಉಷ್ಣಾಂಶ ಜಾಸ್ತಿ ಆದ ಕಾರಣ ಮೀನು ಸಿಗ್ತಿಲ್ಲ ಅಂತ ಹೇಳ್ಬೋದು.
ಪ್ರಮುಖವಾಗಿ ಈ ಮತ್ಸ್ಯಕ್ಷಾಮಕ್ಕೆ ಕಾರಣವಾಗಿರುವುದು ವಿಪರೀತವಾಗಿ ಏರಿಕೆಯಾಗಿರುವ ತಾಪಮಾನ. ಒಂದು ಕಡೆ ನದಿಯ ಬಿಸಿ ನೀರು ಸಮುದ್ರ ಸೇರುತ್ತಿದ್ದು, ಮತ್ತೊಂದೆಡೆ ಸಮುದ್ರದ ಉಪ್ಪು ನೀರು ವಾತಾವರಣದ ಉಷ್ಣತೆಗೆ ವಿಪರೀತವಾಗಿ ಬಿಸಿ ಆಗುತ್ತಿದೆ. ಹೀಗಾಗಿ ಮೀನುಗಳು ತಣ್ಣನೆಯ ಜಾಗ ಹುಡುಕಿಕೊಂಡು ಸಮುದ್ರದ ತಳಭಾಗ ಸೇರಿಕೊಂಡಿರಬಹುದು ಅಂತ ಮೀನುಗಾರರು ಅಂದಾಜಿಸಿದ್ದಾರೆ. ಕಳೆದ ಡಿಸೆಂಬರ್ ತಿಂಗಳಿನಿಂದ ಬೇರೆ ಕಾರಣಗಳಿಗಾಗಿ ಮೀನು ಸಿಗ್ತಾ ಇರಲಿಲ್ಲ. ಕಳೆದೆರಡು ತಿಂಗಳಿನಿಂದ ವಿಪರೀತ ಬಿಸಿಯ ಕಾರಣದಿಂದ ಮೀನು ಸಿಗದಂತಾಗಿದೆ. ಹೀಗಾಗಿ 60% ಮೀನುಗಾರಿಕಾ ಬೋಟ್ ಮೀನುಗಾರಿಕೆಯನ್ನ ಸ್ಥಗಿತಗೊಳಿಸಿದೆ. ಪ್ರತಿದಿನ ಮೀನುಗಾರಿಕೆಗೆ ಹೋಗಿ ಕೈ ಸುಟ್ಟುಕೊಳ್ಳುವ ಬದಲು ಹೋಗದೆ ಇರೋದೇ ವಾಸಿ ಅಂತ ಮೀನುಗಾರರು ತೀರ್ಮಾನಿಸಿದ್ದಾರೆ.
ಇವತ್ತಿನ ದಿವಸದಲ್ಲಿ ಯಾರು ದುಡಿಬೇಕಾದ್ರೆ ಅವರಷ್ಟು ಸ್ಟ್ರಾಂಗ್ ಆಗಿರಬೇಕು. He has to take tender coconut, lemon, ಯಾವುದೆಲ್ಲ ಬೇಕು ಹೈಡ್ರೇಷನ್ಗೆ ಅದೆಲ್ಲನೆಲ್ಲ ತೊಗೊಂಡು ಹೋಗಬೇಕು. ಮತ್ತು ಲಕ್ಕಿಲಿ ನಾವು ಸೀಯಲ್ಲಿ ಕೆಲಸ ಮಾಡುವಾಗ ಫಿಶ್ ಸಿಗ್ತದೆ. So we eat fish as a good protein, ಅದು ನಮ್ಮ ಜೀವಕ್ಕೆ ಒಳ್ಳೆಯದಾಗ್ತದೆ. ಮತ್ತು ಕಷ್ಟದಲ್ಲಿ ನಾವು ಕಷ್ಟಗಾರರು, ಮೀನುಗಾರರು ಅಂದರೆ ಕಷ್ಟ ಜೀವಿಗಳೇ. ಸೊ ಅವರಿಗೆ ಈ ಬಿಸಿಲು ಅದೆಲ್ಲ ಸ್ವಲ್ಪ ತಡ್ಕೊಂಡು ಅಭ್ಯಾಸ ಇರುತ್ತೆ, ಕರ್ಗೋಗುತ್ತೆ. ಇವಾಗ ನೀವು ಮುಂಚೆ 500 ಬಾಕ್ಸ್ ಬ್ಲಾಕ್ ತೊಗೊಂಡು ಹೋದಾದರೆ ಇವಾಗ 600 ಬ್ಲಾಕ್ ತೊಗೊಂಡು ಹೋಗ್ಬೇಕಾಗ್ತದೆ. ಸೊ ಅದು ಇಮಿಡಿಯೇಟ್ಲಿ ಕರಗೋಗುವಂಥ ಪರಿಸ್ಥಿತಿ. ಈಗ ಮೀನು ಖಾಲಿ ಓಪನ್ ಮಾಡಿ ಸ್ವಲ್ಪ ಒಂದು ಬಾಕ್ಸ್ ಸಿಗಬೇಕಾದ್ರೂ that within ಈ ಶಾರ್ಟ್ ಪೀರಿಯಡಲ್ಲಿ ಮುಂಚೆ ಎಷ್ಟೊಂದು ಉಷ್ಣಾಂಶ ಇರಲಿಲ್ಲ. ಇವತ್ತಿನ ತಾಪ ನೋಡಿದ್ರೆ ನಮ್ಗೆ ಸಹಿಸ್ಕೊಳ್ಳುವಂಥ ನಮಗೆ ಆಗೋದಿಲ್ಲ ಅಂದರೆ ಐಸ್ ಹೇಗೆ ಇರ್ತದೆ. This about real fact is.
ಈ ಬಾರಿ ಮೀನುಗಾರಿಕೆಯ ಸೀಸನ್ನಲ್ಲೇ ಕರಾವಳಿಯಲ್ಲಿ ಮೀನಿಗೆ ಬರ ಬಂದಿದೆ. ಹೀಗಾಗಿ ಮಳೆಗಾಲದಲ್ಲಿ ಮೀನು ಪ್ರಿಯರಿಗೆ ಫ್ರೋಸನ್ ಮೀನು ಕೂಡ ಸಿಗೋದು ಅನುಮಾನ ಇದೆ. ಹಾಗೊಂದು ವೇಳೆ ಹೊರಗಡೆಯಿಂದ ಮೀನುಗಳು ಬಂದರೂ ದುಬಾರಿ ಬೆಲೆ ನೀಡಿ ಖರೀದಿ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಲಿದೆ. ಒಟ್ಟಾರೆ ಬಿಸಿಲಿನ ತಾಪಕ್ಕೆ ಕೇವಲ ರೈತರು ಮಾತ್ರವಲ್ಲದೆ ಮೀನುಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. Bureau report, Namma Kudla news 24x7.